ಸ್ನೇಹಿತರೆ ನಮಸ್ತೆ, ಇದು News18 digital. ನಾನು ನಿಮ್ಮ AT Venkatesh Prabhu. Bengaluru ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯ ಪುಣ್ಯಕ್ಷೇತ್ರ ಚಾಮುಂಡೇಶ್ವರಿಯ ಕ್ಷೇತ್ರ ಈಗ ರಾಜ್ಯ ಸೇರಿದಂತೆ ವಿವಿಧ ರಾಜ್ಯಗಳು ಹಾಗೆ ದೇಶ ವಿದೇಶದಲ್ಲೂ ಕೂಡ ಪ್ರಖ್ಯಾತಿಯನ್ನು ಪಡೆದಿದೆ. ಇಲ್ಲಿ ವಿಶೇಷವಾಗಿ 64 ಅಡಿ ಎತ್ತರದ ಪಂಚಲೋಹದಲ್ಲಿ ತಯಾರಾಗಿರ್ತಕ್ಕಂತಹ ಚಾಮುಂಡೇಶ್ವರಿಯ ವಿಶ್ವರೂಪ ದರ್ಶನದ ಒಂದು ವಿಶೇಷವಾದಂತಹ ವಿಗ್ರಹ ಕಣ್ಮನವನ್ನು ಸೆಳೀತಾ ಇದೆ. ಹಾಗೆ ಈ ಕ್ಷೇತ್ರದಲ್ಲಿ ಬಹಳಷ್ಟು ಒಂದು ಶಕ್ತಿಯು ಕೂಡ ಇರುವಂಥದ್ದು. ಯಾಕಂದರೆ ರಾಜ್ಯ ಮತ್ತು ಹೊರರಾಜ್ಯದ ಪ್ರಮುಖ ರಾಜಕಾರಣಿಗಳು, ಚಿತ್ರನಟರು ಸೇರಿದಂತೆ ಉದ್ಯಮಿಗಳು ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟು ತಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡಲಿಕ್ಕೆ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿ ಜೊತೆಗೆ ಹರಕೆಗಳನ್ನು ಕೂಡ ತೀರಿಸಿರುವಂತಹ ಉದಾಹರಣೆಗಳು ಕೂಡ ಇದೆ. ಈಗಾಗಲೇ ಏನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬಹಳಷ್ಟು ಒಂದು ಅಭಿವೃದ್ಧಿ ಕೂಡ ಕಾಣ್ತಾ ಇದೆ. ಏನು ದೇವಸ್ಥಾನದ ಧರ್ಮದರ್ಶಿಗಳಾಗಿರ್ತಕ್ಕಂತಹ ಡಾಕ್ಟರ್ ಮಲ್ಲೇಶ್ ಗುರೂಜಿಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯ ನಡೀತಾ ಇರುವಂಥದ್ದು. ಹಾಗೆ ಏನು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರಮುಖವಾಗಿ ಕಣ್ಮನ ಸೆಳೆಯುವಂತಹ ಚಾಮುಂಡೇಶ್ವರಿಯ ವಿಗ್ರಹ, ಹಾಗೆ ಈಗ ಕೃತಕವಾಗಿ ಜಲಜರಿಯನ್ನು ಕೂಡ ಉದ್ಘಾಟನೆಯನ್ನ ಮಾಡಲಾಗಿದೆ. ಭೀಮನ ಅಮಾವಾಸ್ಯೆ ಪ್ರಯುಕ್ತವಾಗಿ ನೂತನವಾಗಿ ನಿರ್ಮಾಣ ಆಗಿರ್ತಕ್ಕಂತಹ ಜಲಜರಿಗೂ ಕೂಡ ಚಾಲನೆಯನ್ನ ಕೊಡಲಾಗಿದೆ. ಇದೇ ಹೊತ್ತಿನಲ್ಲಿ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂತಹ CP Yogeshwar ಅವರು ಕೂಡ ಮಾತನಾಡಿದ್ದಾರೆ, ಮಲ್ಲೇಶ್ ಗುರೂಜಿಯವರು ಕೂಡ ಮಾತನಾಡಿದ್ದಾರೆ. ಪ್ರಮುಖವಾಗಿ ಚಾಮುಂಡೇಶ್ವರಿ ಕ್ಷೇತ್ರವನ್ನ ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಬೇಕು, ಪ್ರವಾಸಿ ತಾಣವಾಗಿ ಮಾಡಬೇಕು ಎನ್ನುವಂತಹ ಲೆಕ್ಕಾಚಾರವನ್ನ ಶಾಸಕ ಯೋಗೇಶ್ವರ್ ಅವರು ತಿಳಿಸಿದ್ದಾರೆ.
ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ದೇವಾಲಯ ಇವತ್ತು ಜಗತ್ಪ್ರಸಿದ್ಧಿಯಾಗಿದೆ. ದೇಶದ ಮೂಲೆ ಮೂಲೆಯಿಂದ ಲಕ್ಷಾಂತರ ಜನ ಭಕ್ತಾದಿಗಳು ಇವತ್ತು ತಾಯಿಯ ದರ್ಶನಕ್ಕೆ ಬರ್ತಾ ಇದ್ದಾರೆ. ಗೌಡಗೆರೆ ಚಾಮುಂಡೇಶ್ವರಿಯ ದೇವಸ್ಥಾನ ಒಂದು ಶಕ್ತಿಪೀಠ. ಇವತ್ತು ಲಕ್ಷಾಂತರ ಜನ ಭಕ್ತಾದಿಗಳು ಭಾಳ ಭಕ್ತಿ ಭಾವನೆಯಿಂದ ಇವತ್ತು ಕ್ಷೇತ್ರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಈ ಕ್ಷೇತ್ರ ದಿನೇ ದಿನೇ ಪ್ರಸಿದ್ಧಿಗೆ ಬರ್ತಾ ಇದೆ. ಅದರಲ್ಲೂ ಗ್ರಾಮೀಣ ಪ್ರದೇಶದ ಭಕ್ತಾದಿಗಳು, ಭಾಳಷ್ಟು ಜನ ತಾಯಂದಿರು, ಯುವಕರು ಈ ಒಂದು ಕ್ಷೇತ್ರದ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು ಕ್ಷೇತ್ರಕ್ಕೆ ತಾಯಿಯ ದರ್ಶನಕ್ಕೆ ಬರ್ತಾ ಇದ್ದಾರೆ. ಭಾಳ ಅಭಿವೃದ್ಧಿ ಪಥದಲ್ಲಿ ದೇವಸ್ಥಾನ ಸಾಗ್ತಾ ಇದೆ. ಒಂದು ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನಕ್ಕೆ ಆಗಬೇಕಾದಂಥ ಭಾಳಷ್ಟು ಮೂಲಭೂತ ಸೌಲಭ್ಯಗಳನ್ನು ನಾವು ಒದಗಿಸಬೇಕಾಗ್ತದೆ. ಆ ದೃಷ್ಟಿಯಿಂದ ಹೊಸದಾಗಿ ಈಗ ಚನ್ನಪಟ್ಟಣದಿಂದ ನಾವು ಪೂರ್ತಿ ಈ ರಸ್ತೆಯನ್ನು ಡಾಂಬರೀಕರಣ ಮಾಡ್ತಾ ಇದ್ದೀವಿ. ಮತ್ತು ಈ ಮುಂದಿನ ದಿನಗಳಲ್ಲಿ ಇದನ್ನು ಪ್ರವಾಸೋದ್ಯಮ ಒಂದು ಟೂರಿಸಮ್ ಸರ್ಕ್ಯೂಟಾಗಿ, ಒಂದು ಧಾರ್ಮಿಕ ಸರ್ಕ್ಯೂಟಾಗಿ ತಗೊಂಡು ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಮಗೆ ಆಸೆ ಇದೆ.
ಇವತ್ತು ಬೆಳಗಿನ ಜಾವ 2 ಗಂಟೆಯಿಂದನೂ ಶ್ರೀ ಕ್ಷೇತ್ರಕ್ಕೆ ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ಚಲನಚಿತ್ರ ನಟರು, ಕಿರುತೆರೆ ನಟರು, ಹಲವಾರು ಅಧಿಕಾರಿಗಳು, ನ್ಯಾಯಾಧೀಶರುಗಳು ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ದೇವಿಯ ದರ್ಶನ ಮಾಡಿರುವಂಥ ಒಂದು ಸಂದರ್ಭ. ಮತ್ತು ರಾಜಕೀಯ ವ್ಯಕ್ತಿಗಳು ಸುಧಾ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿರುವಂಥ ಒಂದು ಸಂದರ್ಭ. ಬೆಳಿಗ್ಗೆ 2 ಗಂಟೆಯಿಂದ ಅಭಿಷೇಕ ಪ್ರಾರಂಭವಾಯಿತು. ಅಭಿಷೇಕ ಪ್ರಾರಂಭವಾಗಿ ಮೂಲಮೂರ್ತಿಗೆ ಅಭಿಷೇಕ ಪ್ರಾರಂಭವಾಗಿ ಸರ್ವ ಭಕ್ತಾದಿಗಳಿಗೂ ಅಭಿಷೇಕ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಲಾಗಿತ್ತು. ಅದೇ ರೀತಿ ಬೆಳಿಗ್ಗೆ 7:30ಯಿಂದ 108 ಆಲರ್ಬಿ ಸೇವೆ ನಡೀತು. ಅದಾದಮೇಲೆ ತಾಲೂಕಿನ ಶಾಸಕರಾದಂಥ ಶ್ರೀ ಪಿ ಯೋಗೇಶ್ವರ್ ಅವರು ಕೃತಕವಾಗಿ ನಿರ್ಮಾಣ ಮಾಡಿದಂಥ ನೀರಿನ ಜರಿಯನ್ನು ಉದ್ಘಾಟನೆ ಮಾಡಿದಂಥ ಒಂದು ಸಂದರ್ಭ ಆಯಿತು. ಅದಾದ ನಂತರ ಶ್ರೀ ಕ್ಷೇತ್ರಕ್ಕೆ ಶ್ರೀ ನಮ್ಮ ಬೇವೂರು ಮಠದ ಸ್ವಾಮೀಜಿಯವರು ಮತ್ತು ತಾಲೂಕಿನ ಶಾಸಕರು ಜೊತೆಗೂಡಿ ಶ್ರೀ ಕ್ಷೇತ್ರದ ರಥವನ್ನು, ತೇರನ್ನು ಚಾಲನೆ ನೀಡಲಾಯಿತು.
ಯಾಕಂದರೆ ಚನ್ನಪಟ್ಟಣದ ಗೌಡಗೆರೆ ಗ್ರಾಮದಲ್ಲಿ ಏನು ಚಾಮುಂಡೇಶ್ವರಿ ಪುಣ್ಯಕ್ಷೇತ್ರ ಇದೆ, ಆ ಗ್ರಾಮದಿಂದ ಕೆಲವೇ ಕಿಲೋಮೀಟರ್ ಹಿಂದೆ ಕುಡಿಕೆ ಬೇವೂರು ಎನ್ನುವಂತಹ ಗ್ರಾಮ ಕೂಡ ಇದೆ. ಆ ಗ್ರಾಮದಲ್ಲಿ ಇರತಕ್ಕಂತಹ ಸಿದ್ದರಾಮೇಶ್ವರ ಬೆಟ್ಟ ಆಗಿರ್ಬೋದು, ಬೆಟ್ಟದ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಒಳಗೊಂಡಂತೆ ಪ್ರಮುಖವಾಗಿ ಕುಡಿಕೆ ಬೇವೂರಿನಲ್ಲಿ ಮಡಕೆ ತಯಾರು ಮಾಡ್ತಕ್ಕಂತಹ ಕುಂಬಾರಿಕೆ ಕಲೆ, ಆ ಒಂದು ಪರಂಪರೆ, ಆ ಒಂದು ಇತಿಹಾಸ ಏನಿದೆ, ಆ ಭವಿಷ್ಯದ ದಿನಗಳಲ್ಲಿ ರಾಜ್ಯ ಸರ್ಕಾರ ಇದರ ಬಗ್ಗೆ ಗಮನವನ್ನು ಹರಿಸಿ ಚಾಮುಂಡೇಶ್ವರಿ ದೇವಸ್ಥಾನ, ಸಿದ್ದರಾಮೇಶ್ವರ ದೇವಸ್ಥಾನ ಹಾಗೆ ಬೆಟ್ಟದ ತಿಮ್ಮಪ್ಪ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಯ ಜೊತೆಗೆ ಕುಡಿಕೆ ಬೇವೂರಿನಲ್ಲಿ ಇರತಕ್ಕಂತಹ ಕುಂಬಾರರು ಏನು ತಯಾರು ಮಾಡ್ತಾ ಇದ್ದಾರೆ ಮಣ್ಣಿನ ಮಡಿಕೆಗಳು, ಇದನ್ನು ಕೂಡ ಅಭಿವೃದ್ಧಿಯನ್ನು ಮಾಡಿದ್ರೆ ಅವರಿಗೆ ಒಂದು ಏನು ಆ ಕುಡಿಕೆ ಮಡಿಕೆಯನ್ನ ಏನು ತಯಾರಿಕೆ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಒಂದು ಸ್ಟಾಲ್ಗಳನ್ನ ಅಲ್ಲಿ ನಿರ್ಮಾಣ ಮಾಡಿದ್ದೆ ಆದರೆ ಸರ್ಕಾರ ಇದರ ಜವಾಬ್ದಾರಿಯನ್ನ ವಹಿಸಿಕೊಂಡು ಈ ನಿಟ್ಟಿನಲ್ಲಿ ಒಂದು ಕಲೆಯನ್ನು ಉಳಿಸ್ತಕ್ಕಂತಹ, ಒಂದು ಧಾರ್ಮಿಕ ಕ್ಷೇತ್ರವನ್ನು ಕೂಡ ಅಭಿವೃದ್ಧಿ ಮಾಡ್ತಕ್ಕಂತಹ, ಜೊತೆಗೆ ಪ್ರವಾಸೋದ್ಯಮ ಇಲಾಖೆಯ ಮೂಲಕ ಪ್ರವಾಸಿ ತಾಣಗಳಾಗಿ ಮಾಡುವ ಮೂಲಕ ಈ ಒಂದು ಕ್ಷೇತ್ರಕ್ಕೆ ಒತ್ತನ್ನ ನೀಡಿದ್ದೇ ಆದರೆ ಭವಿಷ್ಯದ ದಿನಗಳಲ್ಲಿ ಈ ಭಾಗ ಬಹಳ ದೊಡ್ಡ ಮಟ್ಟದ ಅಭಿವೃದ್ಧಿ ಕಾಣ್ತದೆ. ಪ್ರವಾಸೋದ್ಯಮ ಇಲಾಖೆಗೂ ಕೂಡ ಸಾಕಷ್ಟು ವರದಾನ ಕೂಡ ಆಗ್ತದೆ ಎನ್ನುವಂಥ ಲೆಕ್ಕಾಚಾರಗಳು ಕೂಡ ಇದೆ.